ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಶೇಷವಾದ ಸಂಚಿಕೆಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾವೊಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ, ಅದು ನಮ್ಮ ಜೀವನ. ಹೌದು, ಎಷ್ಟೋ ಸಲ ನಮಗೆ ಅನಿಸುತ್ತದೆ ಅಲ್ವಾ, ಈ ಪ್ರಪಂಚದಲ್ಲಿ ಎಲ್ಲವೂ ತನ್ನಷ್ಟಕ್ಕೆ ತಾನೇ ನಡೆಯುತ್ತದೆ, ನಾವೇನು ಮಾಡುವುದಕ್ಕಿಲ್ಲ, ಸುಮ್ಮನೆ ಬಂದು ಹೋಗುವವರು ನಾವು ಎಂದು. ಆದರೆ ಭಗವದ್ಗೀತೆ ಏನು ಹೇಳುತ್ತದೆ ಗೊತ್ತಾ? ಅದು ಹೇಳುತ್ತದೆ, ನೀನು ಕೇವಲ ನೋಡುವವನಲ್ಲ, ನೀನು ಈ ಆಟದ ಒಬ್ಬ ಆಟಗಾರ, ನೀನು ಈ ನಾಟಕದ ಒಬ್ಬ ಮುಖ್ಯ ಪಾತ್ರಧಾರಿ. ಈ ಮಾತನ್ನು ನಾವು ಯಾಕೆ ಇವತ್ತು ಚರ್ಚೆ ಮಾಡುತ್ತಿದ್ದೇವೆ ಅಂದ್ರೆ, ನಮ್ಮಲ್ಲಿ ತುಂಬಾ ಜನ ಜೀವನವನ್ನು ಒಂದು ಟಿವಿ ನೋಡಿದ ಹಾಗೆ ನೋಡುತ್ತಿರುತ್ತಾರೆ. ಏನೋ ಸಮಸ್ಯೆ ಬಂತು ಅಂದ್ರೆ ಅಯ್ಯೋ ನನಗ್ಯಾಕೆ ಬೇಕಿದೆಲ್ಲ, ನಾನು ಸುಮ್ಮನೆ ಇದ್ದು ಬಿಡುತ್ತೇನೆ ಎಂದು ಅಂದುಕೊಳ್ಳುತ್ತಾರೆ. ಆದರೆ ಜೀವನ ನಮ್ಮನ್ನು ಸುಮ್ಮನೆ ಕೂರಲು ಬಿಡುವುದಿಲ್ಲ. ಸ್ನೇಹಿತರೆ, ಒಮ್ಮೆ ಮಹಾಭಾರತದ ಯುದ್ಧಭೂಮಿಯನ್ನು ನೆನಪಿಸಿಕೊಳ್ಳಿ. ಅಲ್ಲಿ ನಡೆದಿದ್ದು ಕೇವಲ ರಾಜರ ನಡುವಿನ ಯುದ್ಧ ಅಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನೊಳಗೆ ನಡೆಯುವ ಯುದ್ಧ. ಅಲ್ಲಿ ಅರ್ಜುನ ನಿಂತಿದ್ದ. ಅವನ ಎದುರಿಗಿದ್ದವರು ಬೇರೆ ಯಾರೂ ಅಲ್ಲ, ಅವನ ಸ್ವಂತ ಬಂಧುಗಳು, ಗುರುಗಳು ಮತ್ತು ಸ್ನೇಹಿತರು. ಆಗ ಅರ್ಜುನನಿಗೆ ಏನನಿಸಿತು ಗೊತ್ತಾ? ಅವನಿಗೆ ಯುದ್ಧ ಮಾಡುವುದು ಬೇಡ ಎನಿಸಿತು. ಅವನು ಕೃಷ್ಣನ ಹತ್ತಿರ ಹೇಳುತ್ತಾನೆ, ಕೃಷ್ಣ, ನನಗೆ ಈ ರಾಜ್ಯ ಬೇಡ, ಸುಖ ಬೇಡ, ಜಯ ಕೂಡ ಬೇಡ. ನಾನು ನನ್ನ ಬಿಲ್ಲು ಬಾರ ಕೆಳಗೆ ಇಟ್ಟು ಸುಮ್ಮನೆ ಕುಳಿತುಕೊಳ್ಳುತ್ತೇನೆ. ನಾನು ಈ ಯುದ್ಧವನ್ನು ನೋಡಿಕೊಂಡು ಸುಮ್ಮನೆ ಇದ್ದು ಬಿಡುತ್ತೇನೆ ಎಂದು. ಅರ್ಜುನನ ಈ ಮಾತು ಕೇಳಲು ಬಹಳ ಒಳ್ಳೆಯದಾಗಿ ಅನಿಸಬಹುದು, ಯಾಕೆಂದ್ರೆ ಅವನು ರಕ್ತಪಾತವನ್ನು ತಡೆಯಲು ನೋಡುತ್ತಿದ್ದ. ಆದರೆ ಕೃಷ್ಣನಿಗೆ ಅರ್ಜುನನ ಮನಸ್ಸಿನ ಆಳ ಗೊತ್ತಿತ್ತು. ಅರ್ಜುನ ಅಲ್ಲಿ ತ್ಯಾಗ ಮಾಡುತ್ತಿರಲಿಲ್ಲ, ಬದಲಾಗಿ ಪಲಾಯನ ಮಾಡುತ್ತಿದ್ದ. ನಮ್ಮ ಜೀವನದಲ್ಲೂ ಹೀಗೇ ಆಗುತ್ತದೆ ಅಲ್ವಾ? ಯಾವುದಾದ್ರೂ ಕಷ್ಟದ ಕೆಲಸ ಬಂದಾಗ ಅಥವಾ ದೊಡ್ಡ ಜವಾಬ್ದಾರಿ ಬಂದಾಗ ನಾವು ಕೂಡ ಅರ್ಜುನನ ಹಾಗೆ ಹೇಳುತ್ತೇವೆ, ನನಗ್ಯಾಕೆ ಬೇಕಿದೆಲ್ಲ, ನಾನು ನನ್ನ ಪಾಡಿಗೆ ನಾನಿದ್ದು ಬಿಡುತ್ತೇನೆ ಎಂದು. ನಾವು ಅಂದುಕೊಳ್ಳುತ್ತೇವೆ, ನಾವು ಜವಾಬ್ದಾರಿಯಿಂದ ತಪ್ಪಿಸಿಕೊಂಡ್ರೆ ನೆಮ್ಮದಿಯಾಗಿರಬಹುದು ಎಂದು. ಆದರೆ ಕೃಷ್ಣ ಹೇಳುವ ಮಾತು ನಮ್ಗೆಲ್ಲರಿಗೂ ಒಂದು ಎಚ್ಚರಿಕೆ ಗಂಟೆ. ಕೃಷ್ಣ ಹೇಳುತ್ತಾನೆ, ಅರ್ಜುನ, ನೀನು ಯುದ್ಧ ಮಾಡಲ್ಲ ಎಂದು ಹೇಳಬಹುದು, ಆದರೆ ನಿನ್ನ ಸ್ವಭಾವ ನಿನ್ನನ್ನು ಸುಮ್ಮನೆ ಕೂರಲು ಬಿಡುವುದಿಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ಕೆಲಸ ಮಾಡಲೇಬೇಕು. ಪ್ರಕೃತಿ ಯಾರನ್ನೂ ಒಂದು ಕ್ಷಣ ಕೂಡ ಕೆಲಸ ಮಾಡದೆ ಸುಮ್ಮನೆ ಕೂರಲು ಬಿಡುವುದಿಲ್ಲ. ನಮ್ಮ ಉಸಿರಾಟ ನಡೆಯುತ್ತಲೇ ಇರುತ್ತದೆ, ರಕ್ತ ಸಂಚಾರ ನಡೆಯುತ್ತಲೇ ಇರುತ್ತದೆ, ಮನಸ್ಸು ಆಲೋಚನೆ ಮಾಡುತ್ತಲೇ ಇರುತ್ತದೆ. ಹೀಗಿರುವಾಗ ನಾನು ಏನೂ ಮಾಡದೆ ಸುಮ್ಮನೆ ನೋಡುತ್ತಾ ಇರುತ್ತೇನೆ ಅಂದ್ರೆ ಅದು ಸಾಧ್ಯವೇ ಇಲ್ಲದ ಮಾತು. ನಾವು ಅಂದುಕೊಂಡಿರುತ್ತೇವೆ, ಆಫೀಸಿನಲ್ಲಿ ಅಥವಾ ಮನೆಯಲ್ಲಿ ಕಷ್ಟದ ಸನ್ನಿವೇಶ ಬಂದ್ರೆ ಮೌನವಾಗಿ ಇದ್ದುಬಿಟ್ರೆ ಸಾಕು ಎಂದು. ಆದರೆ ಆ ಮೌನ ಕೂಡ ಒಂದು ರೀತಿಯ ಕೆಲಸವೇ. ನಿರ್ಧಾರ ತೆಗೆದುಕೊಳ್ಳದಿರುವುದು ಕೂಡ ಒಂದು ನಿರ್ಧಾರವೇ ಆಗಿರುತ್ತದೆ. ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳುವುದು ಇದನ್ನೇ, ನೀನು ಈ ಜಗತ್ತಿಗೆ ಬಂದಿರುವುದು ಕೇವಲ ಪ್ರೇಕ್ಷಕನಾಗಿ ಗ್ಯಾಲರಿಯಲ್ಲಿ ಕೂತು ಚಪ್ಪಾಳೆ ತಟ್ಟುವುದಕ್ಕಲ್ಲ ಅಥವಾ ಬೇಜಾರು ಮಾಡಿಕೊಳ್ಳುವುದಕ್ಕಲ್ಲ. ನೀನು ಮೈದಾನಕ್ಕೆ ಇಳಿದು ಆಡಲೇಬೇಕು. ಸೋಲು ಗೆಲುವು ಆಮೇಲಿನ ಮಾತು, ಆದರೆ ಆಟ ಆಡುವುದು ನಿನ್ನ ಧರ್ಮ. ಇವತ್ತು ನಾವು ಎಷ್ಟೋ ಜನರನ್ನು ನೋಡುತ್ತೇವೆ, ಸಮಾಜದಲ್ಲಿ ಏನೋ ತಪ್ಪು ನಡೆಯುತ್ತಿರುತ್ತದೆ, ಆದರೆ ಯಾರೂ ಪ್ರಶ್ನೆ ಮಾಡುವುದಿಲ್ಲ. ಎಲ್ಲರೂ ಅಂದುಕೊಳ್ಳುತ್ತಾರೆ, ನನಗ್ಯಾಕೆ ಬೇಕು, ಯಾರೋ ನೋಡಿಕೊಳ್ಳುತ್ತಾರೆ ಎಂದು. ಇದೇ ಮನಸ್ಥಿತಿ ಅರ್ಜುನನಿಗೂ ಬಂದಿತ್ತು. ಆದರೆ ಕೃಷ್ಣ ಅವನನ್ನು ಬಡಿದೆಬ್ಬಿಸಿದ. ಎದ್ದೇಳು ಅರ್ಜುನ, ನೀನು ಕ್ಷತ್ರಿಯ, ಅನ್ಯಾಯವನ್ನು ತಡೆಯುವುದು ನಿನ್ನ ಕೆಲಸ. ನೀನು ಈಗ ಸುಮ್ಮನೆ ಕೂತರೆ ಅದು ಶಾಂತಿಯಲ್ಲ, ಅದು ಹೇಡಿತನ ಎಂದು ಕೃಷ್ಣ ಹೇಳಿದ. ಸ್ನೇಹಿತರೆ, ಈ ಭಾಗದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ಮುಖ್ಯ ವಿಷಯ ಒಂದೇ, ಅದೇನೆಂದ್ರೆ ಜೀವನ ಎಂಬುದು ಒಂದು ಸಿನಿಮಾ ಅಲ್ಲ. ಸಿನಿಮಾದಲ್ಲಿ ಹೀರೋ ಒದೆ ತಿನ್ನುವಾಗ ನಾವು ಸೀಟಿನಲ್ಲಿ ಕೂತು ಅಯ್ಯೋ ಪಾಪ ಎನ್ನುತ್ತೇವೆ, ಹೀರೋ ಗೆದ್ದಾಗ ಖುಷಿ ಪಡುತ್ತೇವೆ. ಆದರೆ ಸಿನಿಮಾ ಮುಗಿದ ಮೇಲೆ ಎದ್ದು ಮನೆಗೆ ಹೋಗುತ್ತೇವೆ. ಆದರೆ ಜೀವನ ಹಾಗಿಲ್ಲ. ಇಲ್ಲಿ ನೀವೇ ಹೀರೋ, ಇಲ್ಲಿ ಒದೆ ತಿನ್ನುವವರು ನೀವೇ, ಗೆಲ್ಲುವವರು ನೀವೇ. ಕಷ್ಟ ಬಂದಾಗ ರಿಮೋಟ್ ಒತ್ತಿ ಚಾನೆಲ್ ಬದಲಾಯಿಸಲು ಆಗುವುದಿಲ್ಲ, ಎದುರಿಸಲೇಬೇಕು, ಭಾಗವಹಿಸಲೇಬೇಕು. ಅರ್ಜುನನಿಗೆ ರಥವನ್ನು ನಡೆಸುತ್ತಿದ್ದ ಕೃಷ್ಣ ಇವತ್ತು ನಮ್ಮ ಅಂತರಾತ್ಮವಾಗಿ ನಮಗೂ ಇದನ್ನೇ ಹೇರುತ್ತಿದ್ದಾನೆ. ನಿನ್ನ ಜೀವನದ ರಥಕ್ಕೆ ನೀನೇ ಜವಾಬ್ದಾರನಾಗಬೇಕು. ಕೇವಲ ನೋಡುವವನಾಗಬೇಡ, ಕ್ರಿಯಾಶೀಲನಾಗು. ಮುಂದಿನ ಭಾಗದಲ್ಲಿ ಈ ಕ್ರಿಯಾಶೀಲತೆ ಅಂದ್ರೇನು ಮತ್ತು ನಾವು ಹೇಗೆ ಭಾಗವಹಿಸಬೇಕು ಎನ್ನುವುದನ್ನು ಇನ್ನೂ ಆಳವಾಗಿ ನೋಡೋಣ. ಸ್ನೇಹಿತರೆ, ಮೊದಲ ಭಾಗದಲ್ಲಿ ನಾವು ನೋಡಿದೆವು ಸುಮ್ಮನೆ ಕೂತು ಅಥವಾ ಪಲಾಯನ ಮಾಡುವುದು ಪರಿಹಾರ ಅಲ್ಲ ಎಂದು. ಈಗ ಎರಡನೇ ಭಾಗದಲ್ಲಿ ಅಸಲಿಗೆ ಭಾಗವಹಿಸುವುದು ಅಂದರೆ ಏನು ಎಂದು ನೋಡೋಣ. ಭಾಗವಹಿಸುವುದು ಅಂದರೆ ಎಲ್ಲದರಲ್ಲೂ ಮೂಗು ತೂರಿಸುವುದಲ್ಲ ಅಥವಾ ಅನಾವಶ್ಯಕವಾಗಿ ಗಲಾಟೆ ಮಾಡುವುದಲ್ಲ. ಭಗವದ್ಗೀತೆ ಹೇಳುವ ಭಾಗವಹಿಸುವಿಕೆ ತುಂಬಾ ವಿಭಿನ್ನವಾದದ್ದು. ಕೃಷ್ಣ ಹೇಳುತ್ತಾನೆ, ನಿನ್ನ ಕೆಲಸವನ್ನು ನೀನು ಶ್ರದ್ಧೆಯಿಂದ ಮಾಡು, ಆದರೆ ಫಲಿತಾಂಶದ ಬಗ್ಗೆ ಚಿಂತೆ ಮಾಡಬೇಡ ಎಂದು. ಇದನ್ನೇ ನಾವು ಕರ್ಮಯೋಗ ಎಂದು ಕರೆಯುತ್ತೇವೆ. ಒಂದು ಉದಾಹರಣೆ ನೋಡೋಣ. ಒಬ್ಬ ಶಸ್ತ್ರಚಿಕಿತ್ಸೆ ಮಾಡುವ ಡಾಕ್ಟರ್ ಇದ್ದಾರೆ ಎಂದುಕೊಳ್ಳಿ. ಅವರು ಆಪರೇಷನ್ ಮಾಡುವಾಗ, ಅಯ್ಯೋ ಈ ರೋಗಿ ಬದುಕುತ್ತಾನೋ ಇಲ್ಲವೋ, ಇವನು ಸತ್ತರೆ ನನ್ನ ಹೆಸರು ಹಾಳಾಗುತ್ತೆ, ಬದುಕಿದರೆ ನನಗೆ ಅವಾರ್ಡ್ ಸಿಗುತ್ತೆ ಎಂದು ಯೋಚನೆ ಮಾಡುತ್ತಾ ಕೂತರೆ ಅವರು ಆಪರೇಷನ್ ಸರಿಯಾಗಿ ಮಾಡಲು ಸಾಧ್ಯವಾ? ಖಂಡಿತ ಇಲ್ಲ. ಅವರ ಕೈ ನಡುಗಲು ಶುರುವಾಗುತ್ತದೆ. ಅದೇ ಡಾಕ್ಟರ್, ರೋಗಿಯನ್ನು ಉಳಿಸುವುದು ನನ್ನ ಕರ್ತವ್ಯ, ನನ್ನ ಬಳಿ ಇರುವ ಎಲ್ಲಾ ವಿದ್ಯೆಯನ್ನು ಬಳಸಿ ನಾನು ಚಿಕಿತ್ಸೆ ಮಾಡುತ್ತೇನೆ, ಉಳಿದದ್ದು ದೇವರಿಗೆ ಬಿಟ್ಟಿದ್ದು ಎಂದುಕೊಂಡು ಪೂರ್ಣ ಗಮನದಿಂದ ಕೆಲಸ ಮಾಡಿದರೆ ಅದು ನಿಜವಾದ ಭಾಗವಹಿಸುವಿಕೆ. ಆಗ ಅವರು ಕೇವಲ ಆಪರೇಷನ್ ನೋಡುತ್ತಿಲ್ಲ ಅಥವಾ ಫಲಿತಾಂಶದ ಕನಸು ಕಾಣುತ್ತಿಲ್ಲ, ಅವರು ಆ ಕ್ಷಣದಲ್ಲಿ ಪೂರ್ತಿಯಾಗಿ ತೊಡಗಿಸಿಕೊಂಡಿರುತ್ತಾರೆ. ಇದೇ ಭಗವದ್ಗೀತೆ ಹೇಳುವ ಕ್ರಿಯಾಶೀಲ ಭಾಗವಹಿಸುವಿಕೆ. ನಮ್ಮ ದಿನನಿತ್ಯದ ಜೀವನದಲ್ಲೂ ಅಷ್ಟೇ. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ನಾವು ಹತ್ತಾರು ಕೆಲಸಗಳನ್ನು ಮಾಡುತ್ತೇವೆ. ಆಫೀಸ್ ಕೆಲಸ ಇರಬಹುದು, ಮನೆ ಕೆಲಸ ಇರಬಹುದು, ಅಥವಾ ಮಕ್ಕಳನ್ನು ನೋಡಿಕೊಳ್ಳುವುದಿರಬಹುದು. ಈ ಎಲ್ಲ ಕೆಲಸಗಳನ್ನು ನಾವು ಹೇಗೆ ಮಾಡುತ್ತೇವೆ ಎಂಬುದು ಮುಖ್ಯ. ಅಯ್ಯೋ ಮಾಡಬೇಕಲ್ಲ ಎಂದು ಗೊಣಗುತ್ತಾ ಮಾಡಿದರೆ ನಾವು ಅದರಲ್ಲಿ ಭಾಗವಹಿಸುತ್ತಿಲ್ಲ ಎಂದರ್ಥ. ಕೇವಲ ದೇಹ ಅಲ್ಲಿರುತ್ತದೆ, ಮನಸ್ಸು ಎಲ್ಲೋ ಇರುತ್ತದೆ. ಆಗ ನಾವು ಆ ಕೆಲಸದ ಗುಲಾಮರಾಗುತ್ತೇವೆ. ಆದರೆ ಈ ಕೆಲಸ ಮಾಡುವುದು ನನಗೆ ಸಿಕ್ಕಿರುವ ಅವಕಾಶ, ಇದನ್ನು ನಾನು ಅಚ್ಚುಕಟ್ಟಾಗಿ ಮಾಡುತ್ತೇನೆ ಎಂದು ಪ್ರೀತಿಯಿಂದ ಮಾಡಿದರೆ ನಾವು ಆ ಕೆಲಸದ ಒಡೆಯರಾಗುತ್ತೇವೆ. ಕೃಷ್ಣ ಇನ್ನೊಂದು ಅದ್ಭುತವಾದ ಮಾತನ್ನು ಹೇಳುತ್ತಾನೆ, ಯೋಗ ಕರ್ಮಸು ಕೌಶಲಂ ಎಂದು. ಅಂದರೆ ಕೆಲಸದಲ್ಲಿನ ಕೌಶಲ್ಯವೇ ಯೋಗ. ನಾವು ಮಾಡುವ ಕೆಲಸದಲ್ಲಿ ಪೂರ್ತಿಯಾಗಿ ಲೀನವಾಗುವುದು, ಅದರಲ್ಲಿ ದಕ್ಷತೆಯನ್ನು ತೋರುವುದು ಕೂಡ ಒಂದು ರೀತಿಯ ಯೋಗವೇ. ನಾವು ಯಾವಾಗ ಜೀವನದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತೇವೋ ಆಗ ನಮಗೆ ಬೋರ್ ಆಗುವುದಿಲ್ಲ, ಖಿನ್ನತೆ ಬರುವುದಿಲ್ಲ. ಯಾಕೆಂದರೆ ನಮ್ಮ ಮನಸ್ಸು ಸದಾ ಸೃಜನಶೀಲವಾಗಿರುತ್ತದೆ. ನದಿ ಹರಿಯುತ್ತಲೇ ಇರಬೇಕು ಸ್ನೇಹಿತರೆ. ನದಿ ನಿಂತರೆ ಅದು ಕೊಳಚೆಯಾಗುತ್ತದೆ. ಹರಿಯುವ ನೀರು ಯಾವಾಗಲೂ ಶುದ್ಧವಾಗಿರುತ್ತದೆ. ಮನುಷ್ಯನ ಜೀವನವೂ ಅಷ್ಟೇ. ನಾವು ಕೆಲಸ ಮಾಡುತ್ತಾ, ಕಷ್ಟ ಸುಖಗಳನ್ನು ಎದುರಿಸುತ್ತಾ, ಹೊಸದನ್ನು ಕಲಿಯುತ್ತಾ ಮುಂದೆ ಸಾಗುತ್ತಿರಬೇಕು. ಆಗಲೇ ಜೀವನಕ್ಕೆ ಒಂದು ಅರ್ಥ ಸಿಗುತ್ತದೆ. ಈಗ ಪ್ರಶ್ನೆ ಬರುತ್ತದೆ, ನಾವು ಏನು ಮಾಡಬೇಕು ಎಂದು ತಿಳಿಯುವುದು ಹೇಗೆ ಎಂದು. ಅದಕ್ಕೆ ಗೀತೆ ಸರಳವಾಗಿ ಹೇಳುತ್ತದೆ, ನಿನ್ನ ಸ್ವಧರ್ಮವನ್ನು ಪಾಲಿಸು ಎಂದು. ಸ್ವಧರ್ಮ ಅಂದರೆ ಜಾತಿ ಅಥವಾ ಮತ ಅಲ್ಲ. ಸ್ವಧರ್ಮ ಅಂದರೆ ನಿನ್ನ ಸ್ವಭಾವಕ್ಕೆ ಮತ್ತು ಸನ್ನಿವೇಶಕ್ಕೆ ತಕ್ಕಂತೆ ನಿನ್ನ ಕರ್ತವ್ಯ. ನೀನು ವಿದ್ಯಾರ್ಥಿಯಾಗಿದ್ದರೆ ಓದುವುದು ಮತ್ತು ಜ್ಞಾನ ಸಂಪಾದಿಸುವುದು ನಿನ್ನ ಸಕ್ರಿಯ ಭಾಗವಹಿಸುವಿಕೆ. ನೀನು ಶಿಕ್ಷಕನಾಗಿದ್ದರೆ ವಿದ್ಯಾರ್ಥಿಗಳಿಗೆ ದಾರಿ ತೋರಿಸುವುದು ನಿನ್ನ ಭಾಗವಹಿಸುವಿಕೆ. ನೀನು ರಾಜಕಾರಣಿಯಾಗಿದ್ದರೆ ಪ್ರಜೆಗಳ ಸೇವೆ ಮಾಡುವುದು ನಿನ್ನ ಭಾಗವಹಿಸುವಿಕೆ. ಒಬ್ಬ ತಾಯಿಯಾಗಿ, ತಂದೆಯಾಗಿ, ಮಗನಾಗಿ, ಮಗಳಾಗಿ ನಮ್ಮೆಲ್ಲರಿಗೂ ನಮ್ಮದೇ ಆದ ಪಾತ್ರಗಳಿವೆ. ಆ ಪಾತ್ರಗಳನ್ನು ನಾವು ಅರಿತುಕೊಂಡು ದೂರು ಬೀಳದೆ ಪೂರ್ಣ ಮನಸ್ಸಿನಿಂದ ನಿರ್ವಹಿಸಬೇಕು. ಎಷ್ಟೋ ಜನ ಅಂದುಕೊಳ್ಳುತ್ತಾರೆ, ನಾನು ಆಧ್ಯಾತ್ಮಿಕವಾಗಿ ಬೆಳೆಯಬೇಕಾದರೆ ಎಲ್ಲವನ್ನೂ ಬಿಟ್ಟು ಕಾಡಿಗೆ ಹೋಗಬೇಕು, ಹಿಮಾಲಯಕ್ಕೆ ಹೋಗಬೇಕು ಎಂದು. ಆದರೆ ಕೃಷ್ಣ ಅದಕ್ಕೆ ಒಪ್ಪುವುದಿಲ್ಲ.
ಯುದ್ಧಭೂಮಿಯ ಮಧ್ಯದಲ್ಲಿ ನಿಂತು ಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ, ನೀನು ಎಲ್ಲೂ ಹೋಗಬೇಕಾಗಿಲ್ಲ, ನೀನು ಇರುವ ಜಾಗದಲ್ಲೇ ನಿನ್ನ ಕೈಯಲ್ಲಿರುವ ಕೆಲಸವನ್ನೇ ಪೂಜೆಯಂತೆ ಮಾಡು. ಸಂಸಾರದಲ್ಲಿದ್ದುಕೊಂಡೇ, ಕಷ್ಟಗಳ ನಡುವೆ ಇದ್ದುಕೊಂಡೇ ಮನಸ್ಸನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳುವುದು ನಿಜವಾದ ಸಾಹಸ. ಕಾಡಿನಲ್ಲಿ ಯಾರೂ ಇಲ್ಲದಾಗ ಶಾಂತವಾಗಿರುವುದು ದೊಡ್ಡ ವಿಷಯ ಅಲ್ಲ. ಹತ್ತು ಜನರ ಮಧ್ಯೆ ಇದ್ದು, ಗೊಂದಲಗಳ ಮಧ್ಯೆ ಇದ್ದು ಶಾಂತವಾಗಿ ಸರಿಯಾದ ಕೆಲಸ ಮಾಡುವುದಿದೆಯಲ್ಲ, ಅದು ನಿಜವಾದ ಯೋಗ. ಆದ್ದರಿಂದ ಸ್ನೇಹಿತರೆ, ನಾವು ಜೀವನದಲ್ಲಿ ಪ್ರವಾಸಿಗರಾಗಬಾರದು. ಪ್ರವಾಸಿಗರು ಬರುತ್ತಾರೆ, ನೋಡುತ್ತಾರೆ, ಫೋಟೋ ತೆಗೆದುಕೊಂಡು ಹೋಗುತ್ತಾರೆ. ಆದರೆ ಆ ಊರಿನ ಕಷ್ಟ ಸುಖಗಳು ಅವರಿಗೆ ಅರ್ಥವಾಗುವುದಿಲ್ಲ. ನಾವಿಲ್ಲಿನ ನಿವಾಸಿಗಳಾಗಬೇಕು. ಪ್ರತಿಯೊಂದು ಘಟನೆಯಲ್ಲೂ ನಮ್ಮ ಜವಾಬ್ದಾರಿ ಇದೆ ಎಂದು ಅರಿತುಕೊಳ್ಳಬೇಕು. ನಮ್ಮ ಮನೆಯ ಕಸವನ್ನು ನಾವೇ ಎತ್ತಬೇಕು. ನಮ್ಮ ಮನಸ್ಸಿನ ಕಸವನ್ನು ನಾವೇ ಸ್ವಚ್ಛ ಮಾಡಿಕೊಳ್ಳಬೇಕು. ಬೇರೆಯವರು ಬಂದು ಮಾಡುತ್ತಾರೆ ಎಂದು ಕಾಯುವುದು ಸೋಮಾರಿತನ. ಭಗವದ್ಗೀತೆ ಸೋಮಾರಿತನಕ್ಕೆ ಬದ್ಧವೈರಿ. ಕೃಷ್ಣ ಎಲ್ಲಿಯೂ ಅರ್ಜುನನಿಗೆ ಸುಮ್ಮನೆ ಕೂತು ಧ್ಯಾನ ಮಾಡು, ನಾನು ಯುದ್ಧ ಮಾಡುತ್ತೇನೆ ಎಂದು ಹೇಳಲಿಲ್ಲ. ಬಿಲ್ಲು ಎತ್ತು ಯುದ್ಧ ಮಾಡು ಎಂದು ಹೇಳಿದ. ದೇವರೂ ಕೂಡ ಸಹಾಯ ಮಾಡುವುದು ಯಾರು ಕ್ರಿಯಾಶೀಲರಾಗಿರುತ್ತಾರೋ ಅವರಿಗೆ ಮಾತ್ರ. ಕೈಕಟ್ಟಿ ಕುಳಿತವನಿಗೆ ದೈವ ಸಹಾಯ ಮಾಡುವುದಿಲ್ಲ. ಹಾಗಾದರೆ ಇಂದಿನಿಂದ ನಾವೊಂದು ನಿರ್ಧಾರ ಮಾಡೋಣ. ಏನೇ ಆಗಲಿ ನಾನು ನನ್ನ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ. ನಾನು ಪ್ರೇಕ್ಷಕನಲ್ಲ, ನಾನು ಆಟಗಾರ. ಮೈದಾನದಲ್ಲಿ ಬಿದ್ದು ಏಳುವುದರಲ್ಲಿರುವ ಸುಖ ಗ್ಯಾಲರಿಯಲ್ಲಿ ಕೂತು ಪಾಪ್ಕಾರ್ನ್ ತಿನ್ನುವುದರಲ್ಲಿ ಇಲ್ಲ. ಬಿಸಿಲಿಗೆ ಮೈಯೊಡ್ಡೋಣ, ಮಳೆಗೆ ನೆನೆಯೋಣ. ಜೀವನದ ಪ್ರತಿಯೊಂದು ಅನುಭವವನ್ನು ಆಳವಾಗಿ ಹೀರಿಕೊಳ್ಳೋಣ. ಇದು ಭಾಗ ಎರಡರ ಮುಕ್ತಾಯ. ಮುಂದಿನ ಭಾಗಗಳಲ್ಲಿ ಅಡೆತಡೆಗಳು ಬಂದಾಗ ಹೇಗೆ ಎದುರಿಸುವುದು ಮತ್ತು ಫಲಿತಾಂಶದ ಬಗ್ಗೆ ಇರುವ ಭಯವನ್ನು ಹೇಗೆ ಗೆಲ್ಲುವುದು ಎಂಬುದನ್ನು ನೋಡೋಣ. ಅಲ್ಲಿಯವರೆಗೂ ಯೋಚನೆ ಮಾಡಿ, ನೀವು ಪ್ರೇಕ್ಷಕರೋ ಅಥವಾ ಆಟಗಾರರೋ?
ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಗಟ್ಟಿ ನಿರ್ಧಾರ ಮಾಡಿದೆವು. ಅದೇನೆಂದರೆ, ನಾವು ಇನ್ನು ಮುಂದೆ ಸುಮ್ಮನೆ ಕೂರುವುದಿಲ್ಲ, ಜೀವನದ ಮೈದಾನಕ್ಕೆ ಇಳಿದು ಆಟವಾಡುತ್ತೇವೆ ಎಂದು. ಕೇಳಲು ಇದು ತುಂಬಾ ಜೋಶ್ ಕೊಡುವ ಮಾತಾಗಿದೆ. ಆದರೆ ನಿಜ ಜೀವನದಲ್ಲಿ ಮೈದಾನಕ್ಕೆ ಇಳಿದ ತಕ್ಷಣ ಏನಾಗುತ್ತದೆ? ತೊಂದರೆಗಳು ಶುರುವಾಗುತ್ತವೆ. ನಾವು ಅಂದುಕೊಂಡಂತೆ ಚೆಂಡು ನಮ್ಮ ಬ್ಯಾಟಿಗೆ ಸಿಗುವುದಿಲ್ಲ. ಬೌಲರ್ಗಳು ನಮ್ಮನ್ನು ಔಟ್ ಮಾಡಲು ನೋಡುತ್ತಾರೆ. ಪ್ರೇಕ್ಷಕರು ನಾವು ತಪ್ಪು ಮಾಡಿದಾಗ ಕೂಗಾಡುತ್ತಾರೆ. ಆಗ ನಮಗೆ ಮತ್ತೆ ಭಯ ಶುರುವಾಗುತ್ತದೆ. ನಾನು ಮೈದಾನಕ್ಕೆ ಇಳಿದು ತಪ್ಪು ಮಾಡಿದೇನಾ, ಸುಮ್ಮನೆ ಕೂತಿರಬೇಕಿತ್ತು ಎಂದು ಅನಿಸಲು ಶುರುವಾಗುತ್ತದೆ. ಇಲ್ಲಿ ಭಗವದ್ಗೀತೆ ನಮಗೆ ಬಹಳ ದೊಡ್ಡ ಪಾಠವನ್ನು ಕಲಿಸುತ್ತದೆ. ಕೃಷ್ಣ ಹೇಳುತ್ತಾನೆ, ಅರ್ಜುನ, ಹೊರಗಡೆ ಇರುವ ಶತ್ರುಗಳಿಗಿಂತ ನಿನ್ನ ಒಳಗಡೆ ಇರುವ ಶತ್ರುಗಳು ತುಂಬಾ ಅಪಾಯಕಾರಿ ಎಂದು. ನಾವು ಯಾವುದಾದರೂ ಒಂದು ಒಳ್ಳೆಯ ಕೆಲಸ ಮಾಡಲು ಶುರು ಮಾಡಿದಾಗ ಮೊದಲು ಅಡ್ಡ ಬರುವುದು ಸಮಾಜ ಅಲ್ಲ, ನಮ್ಮದೇ ಮನಸ್ಸು. ನಮ್ಮ ಮನಸ್ಸು ನಮಗೆ ಹೇಳುತ್ತದೆ, ನಿನ್ನ ಕೈಯಲ್ಲಿ ಇದು ಆಗಲ್ಲ, ನೀನು ಸೋತು ಹೋಗುತ್ತೀಯಾ, ಜನ ಏನು ಅಂದುಕೊಳ್ಳುತ್ತಾರೆ ಎಂದು. ಈ ಅನುಮಾನಗಳೇ ನಮ್ಮನ್ನು ಕ್ರಿಯಾಶೀಲರಾಗಲು ಬಿಡುವುದಿಲ್ಲ. ನಾವು ಮತ್ತೆ ಪ್ರೇಕ್ಷಕರ ಗ್ಯಾಲರಿಗೆ ಹೋಗಿ ಕೂರಲು ಈ ಮನಸ್ಸೇ ಕಾರಣವಾಗುತ್ತದೆ. ಆಗ ಕೃಷ್ಣ ಒಂದು ಸುಂದರವಾದ ಮಾತನ್ನು ಹೇಳುತ್ತಾನೆ. ಚಂಚಲಂ ಹಿ ಮನಃ ಕೃಷ್ಣ ಎಂದು ಅರ್ಜುನ ಕೇಳಿದಾಗ ಕೃಷ್ಣ ಒಪ್ಪಿಕೊಳ್ಳುತ್ತಾನೆ. ಹೌದು ಅರ್ಜುನ, ಮನಸ್ಸು ಗಾಳಿಯ ಹಾಗೆ, ಅದನ್ನು ಹಿಡಿದಿಡುವುದು ಕಷ್ಟ, ಆದರೆ ಅಭ್ಯಾಸ ಮತ್ತು ವೈರಾಗ್ಯದಿಂದ ಅದನ್ನು ನಮ್ಮ ದಾರಿಗೆ ತರಬಹುದು ಎಂದು. ಇದರ ಅರ್ಥ ಏನು ಗೊತ್ತಾ? ನಾವು ಜೀವನದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅಂದರೆ ನಮ್ಮ ಗಮನ ಪೂರ್ತಿ ಆ ಕ್ಷಣದ ಮೇಲೆ ಇರಬೇಕು. ನೀವು ಒಂದು ಕಾರು ಓಡಿಸುತ್ತಿದ್ದೀರಿ ಎಂದುಕೊಳ್ಳಿ. ಎದುರಿಗೆ ರಸ್ತೆಯಲ್ಲಿ ಹಳ್ಳ ಇದೆ, ಟ್ರಾಫಿಕ್ ಇದೆ. ಆಗ ನಿಮ್ಮ ಗಮನ ರಸ್ತೆಯ ಮೇಲೆ ಇರಬೇಕೇ ಹೊರತು ಮನೆಯಲ್ಲಿ ಏನು ಅಡುಗೆ ಮಾಡಿದ್ದಾರೆ ಅಥವಾ ಆಫೀಸ್ನಲ್ಲಿ ಬಾಸ್ ಏನು ಬೈಯಬಹುದು ಎಂಬ ಚಿಂತೆಯಲ್ಲಿರಬಾರದು. ಗಮನ ರಸ್ತೆಯ ಮೇಲಿದ್ದರೆ ನೀವು ಎಂತಹ ಟ್ರಾಫಿಕ್ ಆದರೂ ದಾಟಿಕೊಂಡು ಹೋಗುತ್ತೀರಿ. ಗಮನ ಬೇರೆ ಕಡೆ ಹೋದರೆ ಅಪಘಾತ ಗ್ಯಾರಂಟಿ.
ಜೀವನ ಕೂಡ ಹೀಗೆಯೇ. ನಾವು ಭಾಗವಹಿಸುವುದು ಅಂದರೆ ಕೇವಲ ಕೈಕಾಲು ಆಡಿಸುವುದಲ್ಲ, ಮನಸ್ಸನ್ನು ಆ ಕೆಲಸದಲ್ಲಿ ಪೂರ್ತಿಯಾಗಿ ಲೀನ ಮಾಡುವುದು. ಅರ್ಜುನನಿಗೆ ಪಕ್ಷಿಯ ಕಣ್ಣು ಮಾತ್ರ ಕಾಣುತ್ತಿತ್ತು ಅಲ್ವಾ? ಅದೇ ರೀತಿ ನಮಗೆ ನಮ್ಮ ಕರ್ತವ್ಯ ಮಾತ್ರ ಕಾಣಬೇಕು. ಆಗ ನಮಗೆ ಭಯವಾಗುವುದಿಲ್ಲ. ಯಾವಾಗ ನಮ್ಮ ಮನಸ್ಸು ಚಂಚಲವಾಗುತ್ತದೆಯೋ ಆಗ ನಾವು ಕೆಲಸದಲ್ಲಿ ತಪ್ಪು ಮಾಡುತ್ತೇವೆ. ತಪ್ಪು ಮಾಡಿದಾಗ ಮತ್ತೆ ಹಿಂದೇಟು ಹಾಕುತ್ತೇವೆ. ಆದ್ದರಿಂದ ಕ್ರಿಯಾಶೀಲರಾಗುವುದು ಅಂದರೆ ಏಕಾಗ್ರತೆಯನ್ನು ಸಾಧಿಸುವುದು. ಸ್ನೇಹಿತರೆ, ಇನ್ನೊಂದು ವಿಷಯ. ನಾವು ಕೆಲಸ ಮಾಡುವಾಗ ಬೇರೆಯವರು ಏನು ಹೇಳುತ್ತಾರೆ ಎಂಬ ಗೊಂದಲ ತುಂಬಾ ಕಾಡುತ್ತದೆ. ಇವನು ಹೀಗೆ ಮಾಡುತ್ತಿದ್ದಾನೆ, ಅವಳು ಹಾಗೆ ಮಾಡುತ್ತಿದ್ದಾಳೆ ಎಂದು ಜನ ಮಾತನಾಡುತ್ತಾರೆ. ಆದರೆ ಕೃಷ್ಣ ಹೇಳುತ್ತಾನೆ, ನಿನ್ನ ದಾರಿ ನಿನಗೆ ಸರಿಯೆನಿಸಿದರೆ, ಧರ್ಮದ ದಾರಿಯಲ್ಲಿದ್ದರೆ ಪ್ರಪಂಚದ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ. ಆನೆಯು ಬೀದಿಯಲ್ಲಿ ಹೋಗುವಾಗ ನಾಯಿಗಳು ಬೊಗಳುತ್ತವೆ. ಆನೆ ನಿಂತು ನಾಯಿಗಳಿಗೆ ಉತ್ತರ ಕೊಡಲು ಹೋಗುವುದಿಲ್ಲ. ಅದು ತನ್ನ ಪಾಡಿಗೆ ತಾನು ಗಾಂಭೀರ್ಯದಿಂದ ನಡೆದುಕೊಂಡು ಹೋಗುತ್ತದೆ. ನಾವು ಕೂಡ ಜೀವನದಲ್ಲಿ ಹಾಗೆಯೇ ಇರಬೇಕು. ನಮ್ಮ ಗುರಿ ಮತ್ತು ನಮ್ಮ ಕೆಲಸದ ಮೇಲೆ ನಮಗೆ ನಂಬಿಕೆ ಇರಬೇಕು. ನಾವು ಭಾಗವಹಿಸುವಾಗ ಬರುವ ಇನ್ನೊಂದು ಅಡೆತಡೆಯೆಂದರೆ ಹೋಲಿಕೆ ಮಾಡಿಕೊಳ್ಳುವುದು. ಅವನಿಗೆ ಅಷ್ಟು ಒಳ್ಳೆಯ ಕೆಲಸ ಇದೆ, ಇವಳಿಗೆ ಎಷ್ಟು ಹಣ ಇದೆ, ನನಗೆ ಮಾತ್ರ ಕಷ್ಟ ಎಂದು ನಾವು ಬೇರೆಯವರ ಜೊತೆ ಹೋಲಿಕೆ ಮಾಡಿಕೊಂಡು ನಮ್ಮ ಉತ್ಸಾಹವನ್ನು ಕಳೆದುಕೊಳ್ಳುತ್ತೇವೆ. ಭಗವದ್ಗೀತೆ ಹೇಳುತ್ತದೆ, ಪರಧರ್ಮೋ ಭಯಾವಹಃ ಎಂದು. ಅಂದರೆ ಬೇರೆಯವರ ಕೆಲಸವನ್ನು ನೋಡಿ ಅವರಂತೆ ಆಗಲು ಹೋಗುವುದು ಅಪಾಯಕಾರಿ. ನಿನ್ನದೇನಿದೆ ಅದನ್ನು ನೀನು ಅಚ್ಚುಕಟ್ಟಾಗಿ ಮಾಡು. ಒಬ್ಬರು ಹಾಡುಗಾರರಾಗಬಹುದು, ಇನ್ನೊಬ್ಬರು ಅಡುಗೆ ಮಾಡುವವರಾಗಬಹುದು. ಅಡುಗೆ ಮಾಡುವವರು ಹಾಡಲು ಹೋದರೆ, ಹಾಡುವವರು ಅಡುಗೆ ಮಾಡಲು ಹೋದರೆ ಎರಡೂ ಕೆಡುತ್ತದೆ. ಸಮಾಜದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದ ಬೆಲೆ ಇದೆ. ನಿಮ್ಮ ಪಾತ್ರ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಅದನ್ನು ಶ್ರದ್ಧೆಯಿಂದ ಮಾಡುವುದೇ ನಿಜವಾದ ಹೀರೋ ಗುಣ. ಆದ್ದರಿಂದ ಸ್ನೇಹಿತರೆ, ಅಡೆತಡೆಗಳು ಬರುವುದು ಸಹಜ. ಅಡೆತಡೆಗಳು ಬಂತು ಎಂದು ಆಟ ನಿಲ್ಲಿಸಬಾರದು. ಅಡೆತಡೆಗಳು ನಮ್ಮನ್ನು ಪರೀಕ್ಷೆ ಮಾಡಲು ಬರುತ್ತವೆ. ಆ ಸಮಯದಲ್ಲಿ ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಂಡು ನಮ್ಮ ಗುರಿಯ ಮೇಲೆ ಕಣ್ಣಿಟ್ಟು ಮುಂದುವರಿಯುವುದೇ ನಿಜವಾದ ಭಾಗವಹಿಸಿಕೆ. ನಮ್ಮ ಮನಸ್ಸೇ ನಮ್ಮ ಸ್ನೇಹಿತ ಮತ್ತು ನಮ್ಮ ಮನಸ್ಸೇ ನಮ್ಮ ಶತ್ರು. ಅದನ್ನು ಸ್ನೇಹಿತನನ್ನಾಗಿ ಮಾಡಿಕೊಳ್ಳುವುದು ನಮ್ಮ ಕೈಯಲ್ಲೇ ಇದೆ. ಬನ್ನಿ, ಈ ಮನಸ್ಸಿನ ಗೊಂದಲಗಳನ್ನು ಬದಿಗಿಟ್ಟು ಅಂತಿಮ ಘಟ್ಟಕ್ಕೆ ಹೋಗೋಣ. ಅಲ್ಲಿ ಕೃಷ್ಣ ಜೀವನದ ಅತ್ಯಂತ ದೊಡ್ಡ ರಹಸ್ಯವನ್ನು ಹೇಳಿಕೊಡುತ್ತಾನೆ.
ನಾವು ನಿರ್ಧಾರ ಮಾಡಿದೆವು, ಅಡೆತಡೆಗಳನ್ನು ಎದುರಿಸಲು ಸಿದ್ಧರಾದೆವು. ಆದರೆ ಕೊನೆಯದಾಗಿ ನಮ್ಮನ್ನು ಕಾಡುವ ಒಂದು ದೊಡ್ಡ ಪ್ರಶ್ನೆಯಿದೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ ಮೇಲೆ ನನಗೆ ಏನು ಸಿಗುತ್ತದೆ? ನಾನು ಗೆಲ್ಲುತ್ತೇನಾ ಅಥವಾ ಸೋಲುತ್ತೇನಾ? ಈ ಪ್ರಶ್ನೆ ನಮ್ಮ ನಿದ್ದೆ ಕೆಡಿಸುತ್ತದೆ. ನಾವು ಮಾಡುವ ಕೆಲಸಕ್ಕಿಂತ ಅದರ ರಿಸಲ್ಟ್ ಬಗ್ಗೆಯೇ ನಾವು ಹೆಚ್ಚು ಯೋಚನೆ ಮಾಡುತ್ತೇವೆ. ಪರೀಕ್ಷೆ ಬರೆಯುವ ವಿದ್ಯಾರ್ಥಿ ಪರೀಕ್ಷೆಗಿಂತ ರಿಸಲ್ಟ್ ದಿನ ಏನಾಗುತ್ತೆ ಎಂದು ಯೋಚಿಸಿ ಭಯಪಡುತ್ತಾನೆ. ಬಿಸ್ನೆಸ್ ಮಾಡುವವನು ಲಾಭ ಬರುತ್ತೋ ಇಲ್ಲವೋ ಎಂದು ಯೋಚಿಸಿ ಕೆಲಸ ಶುರು ಮಾಡುವುದೇ ಇಲ್ಲ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಪ್ರಪಂಚದ ಅತ್ಯಂತ ಶ್ರೇಷ್ಠವಾದ ಮ್ಯಾನೇಜ್ಮೆಂಟ್ ಪಾಠವನ್ನು ಹೇಳುತ್ತಾನೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಇದರ ಅರ್ಥ ತುಂಬ ಸರಳ ಮತ್ತು ಆಳವಾಗಿದೆ. ಕೆಲಸ ಮಾಡುವುದಕ್ಕೆ ಮಾತ್ರ ನಿನಗೆ ಹಕ್ಕಿದೆ, ಫಲಿತಾಂಶದ ಮೇಲೆ ನಿನಗೆ ಹಕ್ಕಿಲ್ಲ ಎಂದು. ಇದನ್ನು ಕೇಳಿದಾಗ ನಮಗೆ ಕೋಪ ಬರಬಹುದು ಅಥವಾ ಬೇಜಾರಾಗಬಹುದು. ಅದೇನಿದು, ಕಷ್ಟಪಟ್ಟು ಕೆಲಸ ಮಾಡುವವನು ನಾನು, ಫಲಿತಾಂಶದ ಮೇಲೆ ನನಗೆ ಹಕ್ಕಿಲ್ಲ ಅಂದರೆ ಹೇಗೆ ಎಂದು. ಆದರೆ ಕೃಷ್ಣ ಹೇಳುತ್ತಿರುವುದು ವಾಸ್ತವ ಸತ್ಯವನ್ನು. ಒಂದು ಉದಾಹರಣೆ ನೋಡೋಣ. ರೈತ ಹೊಲದಲ್ಲಿ ಬೀಜ ಬಿತ್ತಬಹುದು, ನೀರು ಹಾಕಬಹುದು, ಗೊಬ್ಬರ ಹಾಕಬಹುದು, ಬೇಲಿ ಹಾಕಿ ರಕ್ಷಣೆ ಮಾಡಬಹುದು. ಇವಿಷ್ಟು ಮಾತ್ರ ಅವನ ಕೈಯಲ್ಲಿರುವ ಕೆಲಸಗಳು.
ಆದರೆ ಮಳೆ ಸರಿಯಾಗಿ ಬರಬೇಕು, ಬಿಸಿಲು ಸರಿಯಾಗಿರಬೇಕು, ಗಾಳಿ ಬೀಸಬೇಕು. ಇದೆಲ್ಲವೂ ಪ್ರಕೃತಿಯ ಕೈಯಲ್ಲಿದೆ. ರೈತ ನಾನು ಬೀಜ ಹಾಕಿದ್ದೇನೆ, ನಾಳೆಯೇ ಗಿಡ ಬೆಳೆದು ಹಣ್ಣು ಕೊಡಲೇಬೇಕು ಎಂದು ಹಠ ಹಿಡಿದರೆ ಆಗುತ್ತಾ? ಇಲ್ಲ. ಫಲಿತಾಂಶ ಅನ್ನುವುದು ನಮ್ಮ ಶ್ರಮ ಮತ್ತು ಕಾಲ, ಪ್ರಕೃತಿ, ಸನ್ನಿವೇಶ ಎಲ್ಲವೂ ಸೇರಿದ ಮೇಲೆ ಸಿಗುವಂಥದ್ದು. ಕೃಷ್ಣ ಹೇಳುವುದು ಇಷ್ಟೇ, ನಿನ್ನ ಕೈಯಲ್ಲಿಲ್ಲದ ವಿಷಯದ ಬಗ್ಗೆ ನೀನು ಚಿಂತೆ ಮಾಡುತ್ತಾ ಕೂತರೆ ನಿನ್ನ ಕೈಯಲ್ಲಿರುವ ಕೆಲಸವನ್ನು ಕೂಡ ನೀನು ಸರಿಯಾಗಿ ಮಾಡುವುದಿಲ್ಲ. ರಿಸಲ್ಟ್ ಬಗ್ಗೆ ಚಿಂತೆ ಮಾಡುತ್ತಾ ಕೂತ ರೈತ ನೀರು ಹಾಯಿಸುವುದನ್ನು ಮರೆತರೆ ಬೆಳೆ ನಾಶವಾಗುತ್ತದೆ. ನಾವು ಜೀವನದಲ್ಲಿ ಕೇವಲ ಭಾಗವಹಿಸುವವರು ಅಂದರೆ ಇದೇ ಅರ್ಥ. ಆಟ ಆಡುವುದು ನಮ್ಮ ಕೆಲಸ, ಗೆಲುವು ಸೋಲು ದೈವೇಚ್ಛೆ. ಯಾವಾಗ ನಾವು ಈ ಸತ್ಯವನ್ನು ಒಪ್ಪಿಕೊಳ್ಳುತ್ತೇವೋ ಆಗ ನಮ್ಮ ಮನಸ್ಸಿಗೆ ಒಂದು ಅದ್ಭುತವಾದ ಶಾಂತಿ ಸಿಗುತ್ತದೆ. ಸೋತಾಗ ಕುಗ್ಗಿ ಹೋಗುವುದಿಲ್ಲ, ಗೆದ್ದಾಗ ಹಿಗ್ಗುವುದಿಲ್ಲ. ಇದನ್ನು ಸಮತ್ವಂ ಎಂದು ಕರೆಯುತ್ತಾರೆ. ಸಮತ್ವಂ ಯೋಗ ಉಚ್ಯತೆ. ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವುದೇ ಯೋಗ. ಕ್ರಿಕೆಟ್ ಮ್ಯಾಚ್ ಆಡುವಾಗ ಆಟಗಾರ ಪ್ರತಿ ಎಸೆತದಲ್ಲೂ ಸೆಂಚುರಿ ಹೊಡೆಯುತ್ತೇನೆ ಎಂದು ಆಡುವುದಿಲ್ಲ. ಆ ಬಾಲನ್ನು ಹೇಗೆ ಎದುರಿಸಬೇಕು ಎಂದು ಅಷ್ಟೇ ನೋಡುತ್ತಾನೆ. ಸ್ನೇಹಿತರೆ, ಜೀವನವನ್ನು ಒಂದು ಆಟದ ರೀತಿಯಲ್ಲಿ ಅಥವಾ ಒಂದು ಲೀಲೆಯ ರೀತಿಯಲ್ಲಿ ನೋಡಬೇಕು. ನಾವು ಮಕ್ಕಳ ಜೊತೆ ಆಟ ಆಡುವಾಗ ನಾವು ಸೋಲುತ್ತೇವೋ ಗೆಲ್ಲುತ್ತೇವೋ ಎಂದು ಯೋಜಿಸುವುದಿಲ್ಲ. ಆ ಆಟದಲ್ಲಿ ಸಿಗುವ ಖುಷಿಗಾಗಿ ಆಡುತ್ತೇವೆ. ಮಗು ಸೋತರೂ ನಗುತ್ತದೆ, ಗೆದ್ದರೂ ನಗುತ್ತದೆ. ಜೀವನವು ಹಾಗೆಯೇ ಇರಬೇಕು. ಪ್ರತಿಯೊಂದು ಕೆಲಸವನ್ನು ದೇವರ ಪೂಜೆಯಂತೆ ಅಥವಾ ಒಂದು ಸಂಭ್ರಮದಂತೆ ಮಾಡಬೇಕು. ಆಗ ಕೆಲಸದ ಒತ್ತಡ ಇರುವುದಿಲ್ಲ. ಯಾವಾಗ ಒತ್ತಡ ಇರುವುದಿಲ್ಲವೋ ಆಗ ನಮ್ಮ ಕೆಲಸದ ಗುಣಮಟ್ಟ ತಾನಾಗಿಯೇ ಹೆಚ್ಚಾಗುತ್ತದೆ. ಆಶ್ಚರ್ಯವೆಂದರೆ, ಯಾರು ಫಲಿತಾಂಶದ ಬಗ್ಗೆ ಚಿಂತೆ ಮಾಡದೆ ಕೆಲಸದಲ್ಲಿ ಮುಳುಗುತ್ತಾರೋ ಅವರಿಗೆ ಅತ್ಯುತ್ತಮ ಫಲಿತಾಂಶ ಸಿಕ್ಕೇ ಸಿಗುತ್ತದೆ. ಅರ್ಜುನನಿಗೆ ಕೃಷ್ಣ ಹೇಳಿದ ಕೊನೆಯ ಮಾತು ನಮ್ಮೆಲ್ಲರಿಗೂ ದಾರಿದೀಪ. ಅರ್ಜುನ, ನೀನು ನಿನ್ನ ಎಲ್ಲ ಅಹಂಕಾರವನ್ನು ಬಿಟ್ಟು, ಫಲಿತಾಂಶದ ಆಸೆಯನ್ನು ಬಿಟ್ಟು, ಕೇವಲ ಒಂದು ಉಪಕರಣವಾಗಿ, ಅಂದರೆ ನಿಮಿತ್ತ ಮಾತ್ರನಾಗಿ ಯುದ್ಧ ಮಾಡು. ಆಗ ನಿನಗೆ ಯಾವ ಪಾಪವೂ ಅಂಟುವುದಿಲ್ಲ, ಯಾವ ದುಃಖವೂ ಬಾಧಿಸುವುದಿಲ್ಲ ಎಂದು. ನಾವು ಕೂಡ ಅಷ್ಟೇ, ನಮ್ಮ ಕುಟುಂಬಕ್ಕೋಸ್ಕರ, ಸಮಾಜಕ್ಕೋಸ್ಕರ, ನಮ್ಮ ಉದ್ಧಾರಕ್ಕೋಸ್ಕರ ಕೆಲಸ ಮಾಡೋಣ. ಆದರೆ ನಾನು ಮಾಡಿದೆ ಎಂಬ ಅಹಂಕಾರ ಬೇಡ, ನನಗೆ ಅದು ಸಿಗಲೇಬೇಕು ಎಂಬ ಹಠ ಬೇಡ. ಸಿಕ್ಕಿದ್ದನ್ನು ಪ್ರೀತಿಯಿಂದ ಸ್ವೀಕರಿಸೋಣ, ಸಿಗದೇ ಇದ್ದಾಗ ಅದು ದೇವರಿಗೆ ಪ್ರಿಯವಿಲ್ಲ ಎಂದು ಮುಂದೆ ಸಾಗೋಣ. ಮುಕ್ತಾಯವಾಗಿ ಹೇಳಬೇಕೆಂದರೆ, ಭಗವದ್ಗೀತೆ ನಮಗೆ ಹೇಳುವುದು ಒಂದೇ: ಎದ್ದೇಳಿ, ಕಣ್ಣು ತೆರೆಯಿರಿ. ಈ ಜಗತ್ತು ಒಂದು ಸುಂದರವಾದ ರಂಗಸ್ಥಳ. ಇಲ್ಲಿ ನೀವು ಸುಮ್ಮನೆ ಪ್ರೇಕ್ಷಕರಾಗಿ ಕುಳಿತು ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮ ವೇಷ ಹಾಕಿಕೊಳ್ಳಿ, ರಂಗಸ್ಥಳಕ್ಕೆ ಬನ್ನಿ, ನಿಮ್ಮ ಪಾತ್ರವನ್ನು ಅದ್ಭುತವಾಗಿ ಅಭಿನಯಿಸಿ. ಕಷ್ಟ ಬಂದಾಗ ಕುಗ್ಗಬೇಡಿ, ಸುಖ ಬಂದಾಗ ಹಿಗ್ಗಬೇಡಿ. ಪೂರ್ಣ ಮನಸ್ಸಿನಿಂದ ಬದುಕಿ. ಸಾವು ಬರುವ ಮುಂಚೆ ನಾವು ನಮ್ಮ ಬದುಕನ್ನು ಪೂರ್ತಿಯಾಗಿ ಖರ್ಚು ಮಾಡಿರಬೇಕು. ಅದೇ ನಿಜವಾದ ಜೀವನ. ಸ್ನೇಹಿತರೆ, ಇವತ್ತೇ ನಿಮ್ಮ ಗಾಂಡೀವವನ್ನು, ಅಂದರೆ ನಿಮ್ಮ ಕರ್ತವ್ಯವನ್ನು ಎತ್ತಿಕೊಳ್ಳಿ. ಧೈರ್ಯದಿಂದ ಮುನ್ನಡೆಯಿರಿ. ಕೃಷ್ಣ ನಮ್ಮ ಅಂತರಾತ್ಮವಾಗಿ ಸದಾ ನಮ್ಮ ರಥವನ್ನು ನಡೆಸಲು ಸಿದ್ಧನಾಗಿದ್ದಾನೆ. ನಾವು ಮಾಡಬೇಕಾಗಿರುವುದು ಇಷ್ಟೇ, ಆತನ ಮಾತನ್ನು ಕೇಳಿ ನಂಬಿಕೆಯಿಂದ ಹೆಜ್ಜೆ ಇಡುವುದು. ಈ ಮಾತುಗಳು ನಿಮ್ಮ ಜೀವನದಲ್ಲಿ ಒಂದಷ್ಟು ಸ್ಫೂರ್ತಿ ತುಂಬಿದೆ ಎಂದು ಭಾವಿಸುತ್ತೇನೆ. ಜೀವನವನ್ನು ನೋಡುವುದಲ್ಲ, ಅನುಭವಿಸಿ, ಆಚರಿಸಿ. ನಮಸ್ಕಾರ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.